ಹಿಂಗೆ ಹಿಂಗ್ ನಡ್ಕೊಂಡು ಹೋದಾಗ ಇದು ಈ ಒಂದೇ ಒಂದ್ ಬೆರಳು ಇದ್ರಲ್ಲಿ ಏನೈತೆ ಸರ್? ಇದನ್ನ ಕೆಟ್ಟದ್ದು ಅಂತ ಹೇಳ್ತಾವ್ರಲ್ಲ, ಛಿ ಥೂ ಅಂತ ಉಗಿತಾವ್ರಲ್ಲ, ಅವಳು ಯಾರೋ ಆಂಕರ್ ಯಾರೋ ಛಿ ಥೂ ಅಂತ ಉಗಿತಾವ್ರಲ್ಲ, ಒಂದ್ ಬೆರಳು ನಿಂಗೆ ತೋರ್ಸಿದಕ್ಕೆ ಅದನ್ನ ಛಿ ಥೂ ಅಂತವ್ರೆ. ಅವನು ಪ್ಯಾಂಟ್ ಎಲ್ಲ ಬಿಚ್ಚಿ ಅಂಡರ್ವೇರ್ ಎಲ್ಲ ಬಿಚ್ಚಿ ಬೆತ್ತಲೆ ತೋರ್ಸವನೆ, ಅದಕ್ಕೆ ಛಿ ಥೂ ಅಲ್ವಾ?
ನಾವ್ ಇವತ್ತು ಹಾಕ್ಸಿರೋದು ಸೋಕಿಗೆ ಸ್ಟೈಲಿಗೆ ಎಲ್ಲ ನಾವು ಹಾಕ್ಸಿರೋದು ಅಭಿಮಾನ ಅಂತ ಅನ್ನೋದು ಹೃದಯದಿಂದ ಅಭಿಮಾನ ಅಂತ ಹಾಕ್ಸ್ಕೊಂಡಿರೋದು. ನಾವ್ ಎತ್ತ ತಾಯಿನ ಹೆಂಗ್ ಪೂಜೆ ಮಾಡ್ತೀವೋ ಆ ತರ ನಮ್ D Boss ಅಣ್ಣನ್ ಪೂಜೆ ಮಾಡ್ತೀವಿ ನಾವು.
ಮಾಧ್ಯಮದವ್ರು ಅದನ್ನ ತೋರ್ಸಲ್ಲ. ಅವ್ರು ಬೇಕಾಗಿರೋ Darshan ಕೆಟ್ಟದಾಗ ತೋರ್ಸ್ಬೇಕು, Darshan ಕೆಟ್ಟವನ್ ಮಾಡ್ಬೇಕು ಅಷ್ಟೇ ಅವ್ರಿಗೆ.
ತೋರ್ಸಲ್ಲ Darshan. ಹೌದು, ಈಗ
ಒಳ್ಳೇದೆಲ್ಲ
ಅಷ್ಟೇ ಒಂದು
ಅಲ್ಲ ಈಗ
ಏನು ತೋರ್ಸಲ್ಲ ಅವರು.
ಹೌದೌದು ಅಲ್ವಾ
Mathrudwani ಚಾನಲ್ಗೆ ಆಲ್ the best. Subscribe ಮಾಡಿ.
ಈಗ ನೀವು D Boss ಅಭಿಮಾನಿ ಅಂತ ಹೇಳಿದ್ರಿ. ಈಗ ನೀವು ಇಲ್ಲಿ ಇದು ಬೇರೆ ಹಾಕೋದಿರಾ, ಟ್ಯಾಟೂ ಬೇರೆ ಹಾಕೊಂಡಿದ್ದೀರಾ. ಯಾಕೆ ಅಷ್ಟೊಂದು ಅಭಿಮಾನ? ಓಕೆ, ನಿಮ್ಮ ಅಭಿಮಾನ ನಿಮ್ಮ ಇಷ್ಟ. ನಿಮ್ಮ ಅಭಿಮಾನನ ಪ್ರಶ್ನೆ ಮಾಡೋಕೆ ನಮಗೆ ಹಕ್ಕಿಲ್ಲ. ಅದು ನಿಮ್ಮ ಪ್ರೀತಿ, ನೀವು ಯಾರ ಮೇಲಾದ್ರೂ ಪ್ರೀತಿ ಕೊಡ್ಬೋದು. ನೀವು ಹೇಳ್ತಾ ಇದ್ರೆ ಆಗ್ಲೇ ಉಪೇಂದ್ರ ಅವರ ಅಭಿಮಾನಿ
ಸರ್. ನಾವು ಉಪೇಂದ್ರ ಅವ್ರ ಅಭಿಮಾನಿ. Darshan ಅವ್ರು ಮಾಡಿರೋದು ಒಳ್ಳೆ ಕೆಲಸಕ್ಕೆ, ಒಳ್ಳೆ ಬೆಂಬಲಕ್ಕೆ, ಅವ್ರು ಮಾಡಿರೋ ಗೊತ್ತಿಲ್ಲದೆ ಸಹಾಯ ಮಾಡಿದ್ದಾರೆ. ಅವ್ರಿಗೋಸ್ಕರ ನಾವ್ ಯಾವತ್ತೂ ನಮ್ಮ ಭಾಷೆ ಹಾಕೊಂಡು, ನಮ್ಮ ಉಪ್ಪಿ ಭಾಷೆ ಹಾಕೊಂಡಿರೋದು ಅಷ್ಟೇನೆ. ಅವ್ರಿಗೆ ಯಾರೇ ಆಗಿರ್ಬೋದು, ಒಳ್ಳೆ ಕೆಲಸ ಮಾಡ್ತಾರೆ, ಕೆಟ್ಟ ಕೆಲಸ ಮಾಡೋಕೆ ಟೈಮ್ ಬೇಕು. ಒಳ್ಳೆ ಕೆಲಸ ಮಾಡಿದ್ರೆ ಯಾವ್ದು ಟೈಮ್ ಬೇಡ.
ಅಲ್ಲ, ಓಕೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ರ. ಬಟ್ ಅದ್ರ ಜೊತೆಗೆ ಈ ತರ ಒಂದು ಕೆಲಸದಲ್ಲಿ ಗುರುತಿಸ್ಕೊಂಡಾಗ, ಅಂದ್ರೆ ಮಾಡಿದಾರೋ ಇಲ್ವೋ ಅದು ಗೊತ್ತಿಲ್ಲ, ಕಾನೂನು ಡಿಸೈಡ್ ಮಾಡುತ್ತೆ.
ಹೌದೌದು,
ಬಟ್ ಈ ರೀತಿ ಒಂದು ಗುರುತಿಸ್ಕೊಂಡಾಗ ಈ ರೀತಿ ಸಮಾಜದಲ್ಲಿ ಒಂದು ಕೆಟ್ಟ ಸಂದೇಶ ಹೋಗುತ್ತೆ ಅಂತ ಅನ್ಸಲ್ವಾ ನಿಮ್ಗೆ?
ಸಂದೇಶ ಹೋಗುತ್ತೆ ಸರ್. ಎಲ್ಲರೂ ಮಾಡೇ ಮಾಡ್ತಾರೆ. ಪ್ರಪಂಚದಲ್ಲಿ ಹುಟ್ಟಿದ್ಮೇಲೆ, ಒಬ್ಬ ಮನುಷ್ಯ ಹುಟ್ಟಿದ್ಮೇಲೆ ಎಲ್ಲರೂ ತಪ್ಪು ಮಾಡ್ತಾರೆ, ಸಹಜ. ಅದನ್ನ ತಿದ್ದಿ ಬುದ್ಧಿ ನಡ್ಕೊಂಡು ಹೋಗೋದು ಮನುಷ್ಯನ ಗುಣ ಅಲ್ವಾ? ಈಗ ಅವ್ರು ಮಾಡಿದ್ದಾರೆ, ಅವ್ರು ಸೆಲೆಬ್ರಿಟಿ, ಅವ್ರು ಬೆಳೀತಿದ್ದಾರೆ, ಅವ್ರು ತುಳಿಯಕ್ಕೆ ಏನ್ ಬೇಕಾದ್ರೂ ಮಾಡ್ತಿದ್ದಾರೆ ಅಲ್ವಾ? ಈಗ ಅದನ್ನ ನಾವು ಈ ಕಾನೂನು ಇದೆ, ಕಾನೂನು ಚೌಕಟ್ಟಿದೆ, ಅದ್ರ ಬಗ್ಗೆ ಎಲ್ಲ ತೀರ್ಮಾನ ಮಾಡುತ್ತೆ. ಈ ಜನಗಳೆಲ್ಲ ಯಾಕೆ ಸರ್ ಅವ್ರ ಬಗ್ಗೆ ಎಲ್ಲ ಈಗ ರೂಮರ್ಸ್ ತಪ್ಪಿಸ್ಕೊಂಡು ಅವ್ರು ಮಾಡಿದ್ದಾರೆ, ಅವ್ರು ಹೊಡೆದಿದ್ದಾರೆ, ಅವ್ರು ಒಂದು ಉಚ್ಚೇಕ್ ಹೋದ್ರು ಅವ್ರನ್ನೇ ತೋರಿಸ್ತಾರೆ, ಒಂದೇನೋ ಊಟ ಮಾಡಕ್ ಹೋದ್ರು ಅವ್ರನ್ನೇ ತೋರಿಸ್ತಾರೆ. ಅದ್ ಬೇಡ. ಈಗ ಎಲ್ಲ ಮುಚ್ಚೋಗೈತೆ ಅದು ಆಲ್ರೆಡಿ. ಈಗ ಅದನ್ನೇ ಹೈಲೈಟ್ ಮಾಡ್ಕೊಂಡು ಅದನ್ನೇ ಅವ್ರು ಏನ್ ಮಾಡಕ್ ಹೋದ್ರು ಅದನ್ನೇ ಯಾಕೆ ನಡೀತಿದ್ರೆ ಎಷ್ಟು ಬೇಜಾರ. ಈಗ ನಮ್ಮ ಮನೇಲಿ ಒಂದು ಹೆಣ್ಮಕ್ಳಿದಾವೆ, ಸಣ್ಣ ಮಕ್ಳಿದಾವೆ ಅಲ್ವಾ? ಈಗ ಅದನ್ನೆಲ್ಲ ಈಗ ಅನುಸರಿಸ್ಕೊಂಡು ನಮ್ಮ ದೊಡ್ಡವರಾಗಿರೋರು ಅದ ತಿದ್ದಿ ಬುದ್ಧಿ ಬುದ್ಧಿ ಹೇಳ್ಕೊಂಡು ಹೋಗ್ಬೇಕು. ಈಗ ಅದನ್ನೇ ಹೈಲೈಟ್ ಮಾಡ್ಕೊಳ್ಳೋಕೆ TRPಗೋಸ್ಕರ ಅವ್ರು ಹಂಗ್ ಮಾಡ್ತಾ ಇದ್ರೆ ನೋಡ್ದಾಗೆಲ್ಲ ಇಡೀ ಎಲ್ಲ ನಮ್ಮ ಇಂಡಿಯಾನೇ ನೋಡ್ತಾ ಇದೆ ಈಗ ಅಲ್ವಾ? ಈಗ ಅವೆಲ್ಲ ಮಾಡ್ಬಾರ್ದು ಸರ್.
ಅಲ್ಲ, ಈಗ TRPಗೋಸ್ಕರ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ಅವರು ಒಬ್ಬ ಸೆಲೆಬ್ರಿಟಿ, ಸಮಾಜಕ್ಕೆ ಮಾದರಿ ಆಗಿರ್ಬೇಕಾಗಿದ್ದಂತ ವ್ಯಕ್ತಿ ಈ ರೀತಿ ತೋರ್ಸೋದನ್ನ ತೋರಿಸ್ಕೋತಾರೆ. ನೀವು ತಿದ್ಕೊಂಡು ನಡಿಬೇಕು ಅನ್ನೋದಕ್ಕೋಸ್ಕರ ತೋರಿಸ್ತಾರಲ್ವಾ?
ಇದಕ್ಕೆ ನಡಿಬೇಕು ಅಂತ ತೋರಿಸ್ಕೊತಿದ್ದಾರೆ. ಅವ್ರು ಮಾಡೋ ಒಳ್ಳೆ ಕೆಲಸ ಯಾಕೆ ಸರ್ ತೋರಿಸ್ತಾ ಇಲ್ಲ ಇವಾಗ? ಈಗ ನಮ್ ಪುನೀತ್ ರಾಜ್ಕುಮಾರ್ ಅವರು ಒಳ್ಳೆ ಕೆಲಸ ಮಾಡಿದ್ರೆ ತೋರ್ಸಿರು, ಈಗ ಜನಗಳಿಗೆ ರೀಚ್ ಆಯ್ತು. ಈಗ ನಮ್ಮ ಉಪೇಂದ್ರ ಸರ್ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅದಕ್ಕೂ ಜನಕ್ಕೆ ರೀಚ್ ಆಯ್ತು. ಇವ್ರು ಒಳ್ಳೆ ಕೆಲಸ ಮಾಡೋದು ಯಾಕೆ ರೀಚ್ ಆಗ್ತಾ ಇಲ್ಲ ಅಲ್ವಾ?
ರೀಚ್ ಆಗ್ತಿಲ್ಲ ಅಂದ್ರೆ ಮಾಧ್ಯಮದವ್ರು ಅದನ್ನ ತೋರ್ಸಲ್ಲ. ಅವ್ರು ಬೇಕಾಗಿರೋ Darshan ಕೆಟ್ಟದಾಗ ತೋರ್ಸ್ಬೇಕು, Darshan ಕೆಟ್ಟವನ್ ಮಾಡ್ಬೇಕು ಅಷ್ಟೇ ಅವ್ರಿಗೆ.
ತೋರ್ಸಲ್ಲ Darshan. ಹೌದು, ಈಗ
ಒಳ್ಳೇದೆಲ್ಲ
ಅಷ್ಟೇ ಒಂದು
ಅಲ್ಲ ಈಗ ಇರ್ರಿ,
ಏನು ತೋರ್ಸಲ್ಲ ಅವರು.
ಹೌದೌದು ಅಲ್ವಾ?
ಒಳ್ಳೆ ತೋರ್ಸ್ಲಿ, ಕೆಟ್ಟದ್ದು ಅದಂತಲ್ಲ, ಒಳ್ಳೇದ್ ತೋರಿಸ್ಲಿ, ಒಳ್ಳೇದಕ್ಕೆ ಒಂದು ಬೆಲೆ ಐತೆ.
ಹೌದು.
ಇವತ್ತ D Boss ಕೆಟ್ಟದ್ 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 ಅಂತಂದ್ರಲ್ಲ, ಅವ್ರ ಏನ್ ಕೆಟ್ಟದ್ ಮಾಡಿದ್ರು? ಈಗ ಕೊಲೆ ಮಾಡಿ ಆರೋಪ ಆಗಿ ಒಳಗಡೆ ಹೋಗೋರಂತ ಅಷ್ಟೇ ಅಷ್ಟೇ ಹೇಳ್ತಾ ಇದಾರೆ.
ಅಷ್ಟೇ ಹೇಳ್ತಾವ್ರೆ. ಹೌದು.
ಅವ್ರು ಮಾಡಿದ್ದು ಅವ್ರ ಏನೋ ನೋಡಿದ್ರ?
ಇಲ್ಲ
ಅವ್ರ ಏನೋ ಲಾಂಗ್ ಹಿಡ್ಕೊಂಡ್ ಏನೋ ಕತ್ತರಿಸಿದ್ರ?
ಇಲ್ಲ.
ಇಲ್ಲಪ್ಪ, ಕ್ಯಾಮ್ರಾ ಇಟ್ಕೊಂಡು ಹಣ ಕ್ಯಾಮ್ರಾ ಇಕ್ಕಾರಲ್ಲ, Darshan ಹೊಡೆದಿರೋದಲ್ಲ
ಅಲ್ಲ ಸರ್, ಈಗ
ಈಗ ಓಕೆ ಆಯ್ತು, ಅದು ಬಿಟ್ಬಿಡಿ.
ಕ್ಯಾಮ್ರಾ ಇಕ್ಕಾರ.
ಈಗ ಅದು ಕಾನೂನು ಇದೆ, ಕಾನೂನು ನೋಡ್ಕೊಳುತ್ತೆ.
ಹೌದು
ಬಟ್ ಇವಾಗ ಈಗ ನಿನ್ನೆ ಒಂದು ವಿಡಿಯೋ ವೈರಲ್ ಆಯ್ತು, ಈಗ ಆಯ್ತು Darshan ಅವ್ರಿಗೆ ಪಶ್ಚಾತ್ತಾಪ ಕಾಡಿದ್ಯೋ ಅದಿದ್ಯೋ ಬೆರಳು.
ಅದೇ ಸರ್, ಇದು ಬೆರಳುದು
ಸೊ ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಈಗ ಅವ್ರು ಬೆರಳು ಹಿಂಗ್ ತೋರಿಸಿದ್ರು ಅಂತ ಮಾಧ್ಯಮದಲ್ಲೆಲ್ಲ ವೈರಲ್ ಆಯ್ತು ವಿಡಿಯೋ.
ಸರ್, ಈಗ ಒಂದ್ ಫಿಲಮ್ ಅಲ್ಲೂ ಆತರ ತೋರಿಸ್ತಾರೆ ಸರ್.
ಸರ್. ರೀ ಒಂದ್ ನಿಮಿಷ
ಈಗ ಅವ್ರು
ಅದನ್ನೆಲ್ಲ ದೊಡ್ಡದ್ ಮಾಡಕ್ಕೆ ಹೋಗ್ಬಾರ್ದು ಇವಾಗ.
ಇರಿ ಒಂದ್ ನಿಮಿಷ ಸರ್. ಈ ಬೆರಳು ಹಿಂಗ್ ತೋರ್ಸೋದು ಕೆಟ್ಟ ಪದನ ಸರ್?
ಅಲ್ಲ, ಅವ್ರ ಹಂಗ್ ತೋರಿಸಿಲ್ಲ, ಬಟ್ ಹಿಂಗ್ ಹಿಂಗ್ ತೋರಿಸಿದ್ರು. ಓಕೆ,
ಹಿಂಗೆ, ಹಾ ಸರಿ, ಹಿಂಗೆ ಹಿಂಗ್ ಹೋಯ್ತಾವ್ರೆ, ನಡ್ಕೊಂಡ್ ಹೋಯ್ತಾವ್ರೆ ಹಿಂಗೆ.
ಹಿಂಗ್ ಹೋಗ್ಬೇಕಾದ್ರೆ ಬೆರಳು ಹಿಂಗ್ ಆಡೋದು ಸಹಜ ಅಲ್ವಾ ಸರ್?
ಏ ಸುಮ್ಮನಿರ್ರಿ ಇಲ್ಲಿ ಒಂದ್ ನಿಮಿಷ. ಹಿಂಗೆ ನಡ್ಕೊಂಡ್ ಹೋಗ್ಬೇಕಾದ್ರೆ ಹಿಂಗ್ ತೋರ್ಸಿದ್ರಲ್ವಾ, ಇದು ಕೆಟ್ಟ ಪದ ತಾನೆ?
ಅಂದ್ರೆ ಕೆಟ್ಟ ಸಂದೇಶ
ಮಾಧ್ಯಮದವ್ರಿಗೆ ಕೆಟ್ಟ ಸಂದೇಶನ ಏನೋ ಇದೆ. ಹಿಂಗೆ ಹಿಂಗ್ ನಡ್ಕೊಂಡ್ ಹೋದಾಗ ಇದು ಈ ಒಂದೇ ಒಂದ್ ಬೆರಳು ಇದ್ರಲ್ಲಿ ಏನೈತೆ ಸರ್? ಇದನ್ನ ಕೆಟ್ಟದ್ದು ಅಂತ ಹೇಳ್ತಾವ್ರಲ್ಲ, ಚೀತು ಅಂತ ಉಗಿತಾವ್ರಲ್ಲ, ಅವಳು ಯಾರೋ ಆಂಕರ್ ಯಾರೋ ಚೀತು ಅಂತ ಉಗಿತಾವ್ರಲ್ಲ, ಒಂದ್ ಬೆರಳು ಹಿಂಗ್ ತೋರ್ಸಿದಿಕ್ಕೆ ಅದನ್ನ ಚೀತು ಅಂತವ್ರೆ. ಅವನು ಪ್ಯಾಂಟ್ ಎಲ್ಲ ಬಿಚ್ಚಿ ಅಂಡರ್ವೇರ್ ಎಲ್ಲ ಬಿಚ್ಚಿ ಬೆತ್ತಲೆ ತೋರ್ಸವನೆ, ಅದಕ್ಕೆ ಚೀತು ಅಲ್ವಾ? ಒಂದು ದಿವಸನಾರ ತೋರ್ಸಿದ್ರ, ಒಂದ್ ಎಪಿಸೋಡಾರ ಅದನ್ನ ಮಾಡಿದ್ರ, ಚೀತು ಇವ್ನ್ ರೇಣುಕಾ ಸ್ವಾಮಿ ಈ ತರ ಮಾಡ್ದ, ಈ ತರ ಬೆತ್ತಲೆ ತೋರಿಸ್ತಾ ಅಂತ ಅಂದ್ಬಿಟ್ಟು ಬರೀ Darshan ಮಾಡ್ದ, Darshan ಮಾಡ್ದ, Darshan ಮಾಡ್ದ.
ಅಲ್ಲ, ಅವ್ನು ಒಳ್ಳೇವನು ಅಂತ ಹೇಳಿಲ್ವಲ್ಲ.
Darshan ಬೆರಳು ತೋರ್ಸಿದ್ರು ತಪ್ಪು, ಕೆಟ್ಟದು ಎಲ್ಲ ತಪ್ಪುದು. ಅವ್ನ್ ಬೆತ್ತಲೆ ಎಲ್ಲ ಕಳ್ಸವನೆ, ಅದು ಕೆಟ್ಟದಲ್ಲ, ಅದ್
ಕಾನೂನು
ಅಲ್ಲ, ಅದು ಅದು ಅದು
ಕಾಣಲ್ಲ. ಅದು
ಮೈಕ್ ಹತ್ರ ಇಟ್ಕೊ,
ಒಳ್ಳೇದು ಅಂತ ಯಾರು ಹೇಳಿದಾರೆ?
ಒಂದೇ ಒಂದು ಯಾರು ಏನ್
ಒಳ್ಳೇದು ಅಂತ ಯಾರು ಹೇಳಿದಾರೆ? ರೇಣುಕಾಸ್ವಾಮಿ ಮಾಡಿದ್ದು ತಪ್ಪೆ ಅಂತ ತಾನೇ ಹೇಳ್ತಾರೆ,
ಎಲ್ ಸರ್, ಎಲ್ ತೋರಿಸ್ತಾರ ಸರ್? ಮಾಧ್ಯಮದಲ್ಲಿ ತೋರಿಸ್ತಾವ್ರ?
ತೋರಿಸ್ತಾರಲ್ಲ.
ರೇಣುಕಾ ಸ್ವಾಮಿ ಕಾಮುಕ ಅಂತ ತೋರಿಸ್ತಾವ್ರ? ಈ ತರ ಇವ್ನ್ ಮಾಡಿದ ತಪ್ಪು ಅಂತ ತೋರಿಸ್ತಾವ್ರ?
ಅಲ್ಲ, ಯಾವ್ದೋ ಒಂದ್ ಎರಡು ಮಾಧ್ಯಮ ತೋರಿಸ್ತಾ ಇರ್ಬೋದು, ಬಟ್ ಬೇರೆಯವರೆಲ್ಲ ತೋರಿಸ್ತಿದಾರೆ.
ಅದೇ ಯಾರೋ ಒಬ್ರು ತೋರಿಸ್ತಾರ ಒಳ್ಳೇದಾರ. ಇನ್ ಎಲ್ಲ ಸರ್ ಗೊತ್ತು ಬಿಡ್ರಿ, ಯಾರೋ ಒಂದ್ ಎರಡ್ ಮೂರ್ ಅವೇ ಚಾನೆಲ್ಗಳು.
ಯಾರು ತೋರಿಸ್ತಾರೆ?
ಸೊ ಅಂದ್ರೆ ನೀವ್ ಹೇಳೋ ಪ್ರಕಾರ ಇದನ್ನ ಅಷ್ಟು ವ್ಯಂಗ್ಯವಾಗಿ ಕಾಣ್ತಿರಲ್ಲ, ಅದನ್ನ ಯಾಕೆ ನೀವು ವ್ಯಂಗ್ಯವಾಗಿ ಕಾಣಲ್ಲ ಅಂತ ನೀವು ಕೇಳ್ತಿದ್ದೀರಾ ಸರ್?
ಹೌದು ಸರ್, ಅದೇ ಒಂದು ಬೆರಳ್ನೇ ಅವ್ರು ಈ ತರ ತೋರಿಸ್ತಾ ಇರ್ಬೇಕಾರೆ ಅವ್ನ್ ಬೆತ್ತಲೆ ತೋರ್ಸವ್ನೆ.
ನಿಮ್ಗೆ
ಮೈಕ್ ಹತ್ರ ಇಟ್ಕೊಳ್ಳಿ.
ಅವಾಗ ಇವ್ರ ಮಾಧ್ಯಮದವ್ರಿಗೆ ಬೆರಳು ತೋರ್ಸಿದಕ್ಕೆ ಇವ್ರಿಗೆ ಹಿಂಗ ಅನ್ನಿಸ್ತು. ಅದೇ ಇವಾಗ ಒಂದ್ ಹೆಣ್ಮಗುಗೆ ಅವ್ನ್ ಬೆತ್ತಲೆನೆ ತೋರ್ಸವ್ನೆ, ಅವ್ನ್ ಫೋಟೋನೇ ಕಳ್ಸವ್ನೆ, ಬೆತ್ತಲೆ ಫೋಟೋ ಕಳ್ಸವ್ನೆ, ಅವ್ರಿಗೆ ಎಷ್ಟಾಗಿರಲ್ಲ. ಇವ್ರಿಗೆ ಇಷ್ಟು ತಿಗದಲ್ಲಿ ಬರ್ನಾಯ್ತು ಅಂದ್ರೆ ಅವ್ರಿಗೆ ಇನ್ನೆಷ್ಟು ಬರ್ನಾಗಿರಲ್ಲ. ಅದಕ್ಕೆ ಅವ್ರು ಕೊಲೆ ಮಾಡೋ ಸ್ಟೇಜ್ಗೆ ಹೋಗೋರೆ. ಒಂದು ಬೆರಳು ಇವ್ರನ್ನ ಇಷ್ಟು ಒಂದು ಮೀಡಿಯಾ ಮುಂದೆ ಕೂತ್ಕೊಂಡು, ಒಂದ್ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಇಷ್ಟೆಲ್ಲ ಮಾತಾಡ್ಬೇಕು, ಹಿಂಗ್ ಚೀತು ಅನ್ಬೇಕು, ಹಂಗ್ ಆತರ ಇವ್ರಿಗೆ ಅಲ್ಲಿ ಗಂಟ ಮೈಂಡ್ ಹೋಗೈತೆ ಅಂದ್ರೆ ಇನ್ನೊಬ್ಬ ಹೆಣ್ಣು ಮಗಳಿಗೆ ಅವನು ಬೆತ್ತಲೆ ಫೋಟೋನೇ ಕಳ್ಸೋನೆ, ಅವ್ರಿಗೆ ಯಾವ ಮೈಂಡ್ ಹೋಗಿರ್ಬೇಡ, ಅವ್ರದ್ದು ಎಷ್ಟು ಕುದೀತಿರ್ಬೇಡ ಅವ್ರದ್ದು ಒಳಗಡೆಯಿಂದ.
ಅಲ್ಲ, ಒಬ್ರಿಗಂತಲ್ಲ,
ಅಷ್ಟೇ ಸರ್, ಏನಿಲ್ಲ.
ಅದೊಂದು ಸರ್, ಈಗ ನಮ್ಮ
ಒಬ್ರಿಗಂತಲ್ಲ, ಎಷ್ಟು ಜನ ಕೆಲಸ, 3-4 ಜನ ಕೆಲಸನಪ್ಪ ಅವನು ಬದ್ಲೇನೆ ತೋರ್ಸ್ಬೇಕು ತಾನೆ ಅವನ್ಗೆ, ಹಿಂಗ್ ಮಾಡ್ತಾನೆ ಕಾಮಕ್ಕೆ ಹಿಂಗ್ ಮಾಡಂತ. ಅವನಿಗೂ ಮದುವೆಗೆ ಒಂದ್ ಮಗುದೆ ತಿರ್ಗಾ ಅವ್ರ ಮಿಸ್ಸಸ್ ಬರೋ ವಿಮರ್ಶೆ ಅವ್ನ್ ಜ್ಞಾನ ಇರಲ್ವಾ? ಅಣ್ಣ ನನ್ನನ್ನು ಹೆಣ್ಣು ಮನೇಲಿ ಒಂದು ಹೆಣ್ಮಲೆ ಮದುವೆ ಆಗಿದ್ದೀನಿ, ಅವಳೊಂದು ಹೆಣ್ಣು ಒಂದು ಕಾಮ ಇರೋದು ಅವನಿಗೆ.
ಅಲ್ಲ, ಓಕೆ, ಆ ತರ ಒಂದು ಕೆಟ್ಟಗೋಸ್ಕರನೇ ತೋರಿಸ್ತಾರೆ ರೇಣುಕಾಸ್ವಾಮಿ. ಆ ರೇಣುಕಾಸ್ವಾಮಿ ಒಳ್ಳೆಯವನು ಅಂತ ನಾವ್ ಯಾರು ಹೇಳಿಲ್ಲ. ಕೆಲವ್ರು ಹೇಳ್ಬೋದೇನೋ ರೇಣುಕಾಸ್ವಾಮಿ ಮಹಾತ್ಮ ಅಂತ, ಬಟ್ ಯಾರು ಎಲ್ಲರೂ ಹೇಳ್ತಿಲ್ಲ. ಬಟ್ ಅದಕ್ಕೆ ಈ ತರ ಒಂದು ನಿರ್ಧಾರ ತಗೊಂಡು ತಪ್ಪು ಅಂತ ಅನ್ಸುತ್ತಲ್ಲ.
ವಿಚಾರ ಅಂದ್ರೆ ಈಗ ನಮ್ಮನೆ ಹೆಣ್ಮಕ್ಳು ಬೇಕಿದ್ರೆ ಬಿಟ್ಬಿಡ್ತೀವ ನಾವು ಬರೋದ್ರೇನೆ.
ಅವನಿಗೂ ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ ಬಿಡಪ್ಪ ಹುಡುಗ ಅಂತ ಬ್ಯಾಚ್ಲರ್ ಅಂದ್ರೆ ಏನೋ ಅನ್ಬೋದಾಯ್ತು. ಮದುವೆ ಆಗಿ ಅವನಿಗೂ ಶ್ರೀಮಂತಿ, ಅವ್ನ್ ಗಾನ ಇರಲ್ವಾ? ಒಂದ್ ಹೆಣ್ಣು ಬಗ್ಗೆ ಒಂದ್ ಹುಡುಗಿನ ತಾಯಿ ಹೊಟ್ಟೆಲಿ ಅವನು ಹುಟ್ಟಿರ್ತಾನೆ, ಅವನು ಅವನೇನು ಸಪ್ರೇಟ್ ಬಂದಿರಲ್ಲ. ಒಂದ್ ಹೆಣ್ಣು ತಾಯಿ ತಾನೆ ಅವಳು, ಹೆಣ್ಣು ಮಣ್ಣನ್ನಾಗೆ ಅವ್ರ ತಾಯಿಯಿಂದ ಹೊಟ್ಟೆಯಿಂದ ಹುಟ್ಟು ಬಂದಿರೋ ಒಂದ್ ಹೆಣ್ಣಿಗೆ ತೋರ್ಸೋದೇನೋ ಅಲ್ಲಿ ಕಟ್ಕೊಂಡು ಹೆಣ್ರಿಗೆ ಫಸ್ಟ್ ತಾಯಿ ಬಿಟ್ಟ ಮೇಲೆ ಎಷ್ಟು ಹೆಂಡ್ರು, ಹೆಂಡ್ರು ತಾಯಿ ಇದಕ್ಕೆ ಹೆಂಡ್ತಿ ತಾಯಿ ಎಲ್ಲ ಅವಳೆ ಹೆಂಡ್ತಿ ತೋರಿಸ್ಲಿ, ಗಂಡರ ಹೆಣ್ಮಕ್ಳಿಗೆ ತೋರಿಸ್ಬೇಕು.
ಓಕೆ, ಈಗ ನೀವು ಹೇಳಿದ್ರಿ ಅದ್ ಯಾರೋ ಒಬ್ರು ನಮ್ಮ ಬಾಸು ತೋರಿಸಿದ್ರು ಈ ರೀತಿ ಹೈಲೈಟ್ ಮಾಡಿದ್ರಿ, ಬಟ್ ಅದನ್ನ ಯಾಕೆ ತೋರಿಸ್ಲಿಲ್ಲ, ಚೀಟು ಅಂತ ಇಲ್ಲ ಇದು ಮಾಡಿದ್ರಿ, ಹಾಗೆ ಹೀಗೆ ಅಂತ ಅಂದ್ರಿ ಅಂತ.
ಆತರ
ಬಟ್ ನಿಮ್ಗೇನು ಅನ್ಸ್ತಿಲ್ಲ ಅಂದ್ರೆ ನಿಮ್ಗೇನು ಬೇಜಾರು ಅನ್ಸ್ತಿಲ್ವಾ Darshan ಅವ್ರು ತೋರಿಸಿದ್ದು?
ಏನ್ ಸರ್?
Darshan ಅವ್ರು ತೋರಿಸಿದ್ದು ನಿಮ್ಗೇನು ಅನ್ಸಿಲ್ಲ, ಬೇಜಾರಾಗಿಲ್ಲ?
ಮೈಕ್ ಇಟ್ಕೊಳ್ಳಿ,
ನಮ್ಗೇನ್ ಬೇಜಾರಾಗಿಲ್ಲ.
ಬೇಜಾರಾಗಿಲ್ಲ.
ಏನಕ್ಕೆ ಬೇಜಾರಾಗ್ಬೇಕು ಸರ್? ಇವ್ರು ನೋಡಿ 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 ಮಾಧ್ಯಮದವ್ರನ್ನ ಇಷ್ಟೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಅವ್ರು ತೋರ್ಸಿ ನಮ್ಗಿನ್ನ ಖುಷಿ ಆಯ್ತೈತೆ.
ಅಂದ್ರೆ ಇವ್ರು ಆ ಲೆವೆಲ್ಗೆ ಹೇಳಿದಾರೆ ಅಂದ್ಮೇಲೆ ಅವ್ರು ಆ ತರ ತೋರ್ಸೋದು ತಪ್ಪೇನಿಲ್ಲ ಅಂತೀರಾ?
ಇನ್ನೊಂದಂದ್ರೆ
ತಪ್ಪೇನಿಲ್ಲ ಸರ್. ಇವ್ರು ಈ ರೇಂಜ್ಗೆ ಐವಾನ, ಆಮೇಲೆ ಚೀತು ಅಂತ ಡಗರ್ ಫ್ಯಾನ್ಸು ಈ ತರ ಅಂತೆಲ್ಲ ಇವ್ರು ಅನ್ಬೇಕಾರೆ ಒಂದ್ ಕೈ ತೋರ್ಸೋದ್ರಲ್ಲಿ ಏನ್ ತಪ್ಪಿಲ್ಲ, ಅದ್ರಲ್ಲಿ ಏನ್ ತಪ್ಪಿಲ್ಲ.
ಜಾಸ್ತಿ
ಅಭಿಮಾನ ಹುಟ್ಟೋದು ಇರಿ ಹೃದಯದಿಂದ ಹುಟ್ಟುತ್ತದೆ.
ಇದೆ.
ಇದು
ನಾವ್ ಇವತ್ತು ಹಾಕ್ಸಿರೋದು ಸೋಕಿಗೆ ಸ್ಟೈಲಿಗೆ ಎಲ್ಲ ನಾವು ಹಾಕ್ಸಿರೋದು ಅಭಿಮಾನ ಅಂತ ಅನ್ನೋದು ಹೃದಯದಿಂದ ಅಭಿಮಾನ ಅಂತ ಹಾಕ್ಸ್ಕೊಂಡಿರೋದು. ನಾವ್ ಎತ್ತ ತಾಯಿನ ಹೆಂಗ ಪೂಜೆ ಮಾಡ್ತೀವೋ ಆ ತರ ನಮ್ D Boss ಅಣ್ಣನ್ ಪೂಜೆ ಮಾಡ್ತೀವಿ ನಾವು. ಇವತ್ತಿಗೂ ಅಷ್ಟೇ, ಯಾರೇನೇ ಅನ್ಲಿ ಯಾರೇನೇ ಬಿಡ್ಲಿ, ಅವ್ರು ಕೆಟ್ಟವರಾಗ್ಲಿ ಒಳ್ಳೆಯವರಾಗ್ಲಿ ನಮ್ಗೆ ಅಭಿಮಾನ ಅಭಿಮಾನ ಇರುತ್ತೆ.
ಅಭಿಮಾನ ಕಡಿಮೆ ಆಗಲ್ಲ, ಅಭಿಮಾನ ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ, ಯಾರು ಕಡಿಮೆ ಮಾಡಕ್ಕಾಗಲ್ಲ.
ಸಾಯೋವರೆಗೂ ನಾವು ಅಭಿಮಾನ ಯಾವತ್ತೂ ಬಿಡಲ್ಲ ಸರ್, ಯಾವತ್ತೂ ಬಿಡಲ್ಲ ಸರ್. ನಾವು ಸತ್ತು ನಾಳೆ ನಮ್ಮ ಮಕ್ಕಳು ಅಭಿಮಾನಿ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವು ಸಾಯೋವರೆಗೂ ನಮ್ ಜೀವನ ಇರೋವರೆಗೂ D Boss ಅಭಿಮಾನಿನೇ. ಯಾಕೆ ಹೇಳಿ, ಇವತ್ತಿಂದಲ್ಲ 18-19 ವರ್ಷದಿಂದ ನಾನು ಅಭಿಮಾನಿ, ಚಿಕ್ಕ ಹುಡುಗನಿಂದ ಅಭಿಮಾನ ಆಗ್ಬೇಕು.
ವಿಡಿಯೋ ಬೇಕಾರೆ
ಟಿವಿಯಲ್ಲಿ ನೋಡ್ಕೊಂಡ್ ಬಂದಿರೋನ್ ನಾನು ಅಭಿಮಾನ ಅಂತ ತೋರ್ಸ್ಕೊಂಡು.
ನಮ್ಮ ಮನೆ ಎಲ್ಲಾರ ಮನೆ ಫ್ಯಾಮಿಲಿನೇ, ಮಕ್ಳು ಮಿಸಸ್ ಎಲ್ಲ ನಾವೆಲ್ಲ Darshan ಅಭಿಮಾನಿನೇ
ಸರ್, ಅಭಿಮಾನ ಅನ್ನೋದು ಆಟ ಆಡ್ಕೊಂಡು ಅಭಿಮಾನ ಅಲ್ಲ, ಅದು ಪ್ರೀತಿಯಿಂದ ಹುಡ್ತದ್ ನೋಡಿ ಅಭಿಮಾನ, ಹೃದಯದಿಂದ ಅದು ಅಭಿಮಾನ.
ಪ್ರತಿಯೊಂದು.
ಇವತ್ ನಾವು ಒಂದು ಪಿಕ್ಚರ್ ಎಲ್ಲ ನಾವು ಇಡೀ ಕರ್ನಾಟಕದಲ್ಲಿ ಎಲ್ಲ ಹೀರೋಗಳು ಫಿಲಮು ನೋಡ್ತೀವಿ, ಥಿಯೇಟರ್ಗಳಲ್ಲಿ ಬೆಳಿಬೇಕು, ಥಿಯೇಟರ್ಗೆ 4 ಜನ ಬರಬೇಕು. ಯಾಕಂದ್ರೆ ಇವತ್ತು D Boss ಅಣ್ಣ ಯಾರಿಗೆ ಹೊಸಬರಿಗೆಲ್ಲ ಹೆಂಗ್ ಸಪೋರ್ಟ್ ಮಾಡ್ತಾರೆ. ಇವತ್ ಯಾರು ಬಂದ್ರ ಸರ್ ಅವ್ರು ಒಳಗಡೆ ಇದಾರಲ್ಲ, ಇವತ್ ಯಾರು ಬಂದ್ರ ಸರ್ ಅವ್ರ ಕಷ್ಟದಲ್ಲಿ ಇದಾರಲ್ಲ, ಯಾರಾದ್ರೂ ಒಬ್ಬ ಹೀರೋಗಳು ಬಂದ್ರ? ಎಲ್ಲರೂ ಬೆಳೆದ್ರು, ಬೆಳೆದು ಬೆಳೆದು ಅವ್ರವ್ರ ಮನೇಲಿ ಕುಂತ್ರು.
ಮೈಕ್ ಇಡು.
ಇವತ್ತು D Boss ಅನುಭವಿಸ್ತಾ ಇದಾರೆ ಒಳಗಡೆ. ಅವ್ರ ಸಾಯಕ್ ಯಾರು ಬಂದ್ರ, ಹೆಲ್ಪಿಂಗ್ ಯಾರೋ ಬಂದ್ರ, ಅವ್ರ ಹೆಂಡತಿ ಅವ್ರ ತಮ್ಮ ಓಡಾಡ್ತಾವ್ರೆ. ಯಾಕೆ ಓಡಾಡ್ತಾರೆ ಸರ್? ಹೊರಗಡೆ ಆದಷ್ಟು ಬೇಗ ಚಾಮುಂಡೇಶ್ವರಿ ತಾಯಿ ಹೊರಗಡೆ ತಂದು ಆಶೀರ್ವಾದದಿಂದ ಹೊರಗಡೆ ಬಂದ್ರೆ ಸಾಕು ಸರ್.
ಆಶೀರ್ವಾದ.
ನಮ್ಗೆ ಯಾವ್ದ್ರಿಂದ ಏನಿಲ್ಲ, ನಮ್ಮ ಆದಷ್ಟು D Boss ಅಣ್ಣ ಹೊರಗಡೆ ಬಂದು ಆರೋಗ್ಯದಿಂದ ಚೆನ್ನಾಗಿ ಹೊರಗಡೆ ಬಂದ್ರೆ ಸಾಕು. ಅವ್ರು ಇನ್ನೂ ಒಂದ್ ತಿಂಗಳಲ್ಲಿ, ವರ್ಷ ಅಲ್ಲಿ, 6 ತಿಂಗಳಲ್ಲಿ ನಮಗ್ ಬರ್ತಾರಂತ ನಮ್ಮ ಬಾಸ್ ಮೇಲೆ ನಂಬಿಕೆ ಇದೆ ಸರ್. ನಾವು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.